ಇದು ಡ್ರೋನ್ ಪ್ರತಾಪ್ಗೆ ಸರಿಯಾಗಿ ಬೈದಿದ್ದಾರೆ ನಟಿ ಶ್ರುತಿ ಅವರು. ಹಾಗಾದ್ರೆ ಶ್ರುತಿ ಅವರು ಬೈದಿದ್ದು ಯಾಕೆ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಡಲಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ನಟಿ ಶ್ರುತಿ ಅವರಿಗೆ ಬೈದಿದ್ದು ಯಾಕೆ ಇವರು, ಇದ್ರ ಬಗ್ಗೆ ನೋಡೋಣ ಬನ್ನಿ ಸ್ನೇಹಿತರೆ. ಹೌದು, ಈ ವಾರ ಡ್ರೋನ್ ಪ್ರತಾಪ್ ಇದಕ್ಕೆ ಬಂದಿಲ್ಲ, ಗಿಚ್ಚಿಗಿಲಿ ಕಾರ್ಯಕ್ರಮಕ್ಕೆ ಬಂದೇ ಇಲ್ವಂತೆ. ಹೌದು, ಆ್ಯಕ್ಟಿಂಗು ಪ್ರಾಕ್ಟೀಸ್ಗೂ ಕೂಡ ಬಂದಿಲ್ಲ, ಏನು ಕಾರ್ಯಕ್ರಮಕ್ಕೂ ಕೂಡ ಬಂದಿಲ್ಲ. ಇನ್ನು ಅವರ ಆಪ್ತ ಮೂಲಗಳ ಪ್ರಕಾರ ಅವ್ರು ಬರೋದಿಲ್ಲ ಇನ್ನು ಮುಂದೆ ಅಂತಲೂ ಕೂಡ ಹೇಳಲಾಗಿದೆ. ಅದನ್ನು ನೇರವಾಗಿ ಮುಂಚೆ ಹೇಳ್ಬೋದಿತ್ತು, ಆದರೆ ಈ ಥರ ಮಾಡೋಂಥ ಅವಶ್ಯಕತೆ ಇರಲಿಲ್ಲ ಆತ ಅಂತಲೂ ಕೂಡ ಶ್ರುತಿ ಅವರು ಗರಂ ಆಗಿದ್ದಾರೆ. ಇಷ್ಟ ಬಂದಂಗೆಲ್ಲ ಬರೋದಕ್ಕೆ, ಕಷ್ಟ ಬಂದಂಗೆಲ್ಲ ಹೋಗೋದಕ್ಕೆ ಇದು ಶೋ, ಇದು ಯಾವುದೋ ಒಂದು ಇದರಿಂದ ಇದಲ್ಲ. ಯಾಕೆ ಈ ಥರ ಮಾಡ್ತಿದ್ದಾರೆ ಡ್ರೋನ್ ಪ್ರತಾಪ್? ಅಷ್ಟು ಜವಾಬ್ದಾರಿಯುತ ಆಗಿದ್ದು ಈ ಥರ ನಡೆದುಕೊಂಡಿದ್ದು ನನಗೆ ತುಂಬಾ ಬೇಸರ ಆಗ್ತದೆ, ಸಿಕ್ಕಾಪಟ್ಟೆ ಕೋಪ ಕೂಡ ಬರ್ತದೆ. ಒಂದು ಶೋನ ಅಷ್ಟು ಸುಲಭವಾಗಿ ತೆಗೆದುಕೊಂಡ್ರೆ ಡ್ರೋನ್ ಪ್ರತಾಪ್ ಹಾಗಾದರೆ ಅಂತ ಕೂಡ ಶ್ರುತಿ ಅವರು ಕೂಗಾಡಿದ್ದಾರಂತೆ. ಹೌದು, ಗಿಚ್ಚಿಗಿಲಿ ಕಾರ್ಯಕ್ರಮದಲ್ಲಿ ಡ್ರೋನ್ ಪ್ರತಾಪ್ ಅವರು ಆ್ಯಕ್ಟಿಂಗ್ಗೆ ಬಂದಿಲ್ಲ ಅಂತ ಆ್ಯಂಕರ್ ನಿರಂಜನ್ ದೇಶಪಾಂಡೆ ಅವರು ಹೇಳಿದ್ದೆ ತಡ ಸಹಿತ ಶ್ರುತಿ ಅವರು ಈ ಥರ ಗರಂ ಆಗಿದ್ದಾರೆ. ಪರವಾಗಿಲ್ಲ, ಈ ಥರ ಕಲೆಗೆ ಬೆಲೆ ಕೊಡದಿದ್ದವರು ಯಾವುದೇ ಕಾರಣಕ್ಕೂ ಈ ಶೋನಲ್ಲಿ ಇರೋದು ನನಗೂ ಕೂಡ ಇಷ್ಟ ಇಲ್ಲ ಅಂತ ಹೇಳಿ ಶ್ರುತಿ ಅವರು ಈ ಮೂಲಕ ಗರಂ ಆಗಿದ್ದಾರೆ ಅಂತ ಹೇಳಲಾಗಿದೆ. ಹಾಗಾದರೆ ನೀವೇನಂತೀರಾ ಡ್ರೋನ್ ಪ್ರತಾಪ್ ಶ್ರುತಿ ಅವರ ಬಗ್ಗೆ?